ಎಲ್ಲರಿಗೂ ಸಖಿ ಹೋಮ್ ಕಿಚನ್ಗೆ ಸ್ವಾಗತ. ಇವತ್ತು ಉತ್ತರ ಕರ್ನಾಟಕ ಸ್ಪೆಷಲ್ ennegayi ಪಲ್ಯ ಹೆಂಗೆ ಮಾಡೋದಂತ ನೋಡ್ಕೊಂಬರೋಣ್ರಿ. ಮೊದ್ಲು ನಾನಿಲ್ಲಿ ಎಳೆವು ಸಣ್ಣ ಸಣ್ಣ ಬದ್ನೆಕಾಯಿ ತೊಗೊಂಡೇನಿ. ಅವನ್ನ ಇಲ್ಲಿ ಈ ಥರ ಹೆಚ್ಕೋಬೇಕು. ಒಂದ್ರೊಳಗಿಂದ 4 ಪೀಸ್ ಆಗ್ಬೇಕವ. ಈಗ ಇಲ್ಲಿ ತೋರಿಸ್ತೇನೆ ನೋಡ್ರಿ ನಾ ಹೆಚ್ಚಿ ಈ ಥರ. ಇಲ್ಲಿ ನೋಡ್ರಿ, ಹಿಂಗೆ ಒಂದು ಸೈಡ್ಲಿಂತ ಅಷ್ಟು ಹತ್ಕೊಂಡಿರ್ಬೇಕು. ಅಂದ್ರೆ ಏನಾಕೈತಿ, ಇದನ್ನು ಒಳಗೆ ಫಿಲ್ಲಿಂಗ್ ತುಂಬಾಕ ಈಸಿ ಆಕೈತಿ. ಇದೇ ಥರ ಈಗ ಅಷ್ಟು ಬದ್ನಿಕಾಯಿನೂ ಕಟ್ ಮಾಡಿ ಇಟ್ಕೊಳ್ಳೋನು. ಅಷ್ಟು ಕಟ್ ಮಾಡಿ ಇಟ್ಕೊಂಡಾದ್ಮ್ಯಾಗ ಗ್ಯಾಸ್ ಮ್ಯಾಗ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ನಾನು ಶೇಂಗಾ ಹಾಕಿ ಕ್ಯಾಸ ಇವನ್ನ ಅಷ್ಟು ಹುರ್ಕೋತೀನಿ. ಇಲ್ಲಿ ನಾನು ಕಮ್ಮಿ ಅಂದರೂ ಒಂದು 150ಲಿಂತ 200 ಗ್ರಾಮ್ ಆಗುವಷ್ಟು ಶೇಂಗಾ ತೊಗೊಂಡೀನಿ. ಅವನಷ್ಟು ಈಗ ಕರೆಕ್ಟಾಗಿ ಹುರ್ಕೊಳ್ಳೋನು. ಇಲ್ಲಿ ನೋಡ್ರಿ, ಈಗ ನಮ್ಮ ಶೇಂಗಾ ಹುರಿದು ಬಂದಾವು. ಈಗ ಅದ ಪಾತ್ರೆಗೆ ಸ್ವಲ್ಪ ಬಿಳೆ ಎಳ್ಳು ಹಾಕೊಳ್ಳೋನು. ಇವು ಕಮ್ಮಿ ಅಂದರೂ ಒಂದು 100 ಗ್ರಾಮ್ ನಾ ತೊಗೊಂಡೇನಿ. ಇವನು ಈಗ ಹುರ್ಕೊಳ್ಳೋನು ಕರೆಕ್ಟಾಗ. ಇವು ಬಿಳೆ ಎಳ್ಳು ಅಷ್ಟು ಚಟಪಟ ಅಂತ ಸಿಡಿಬೇಕು, ಅಲ್ಲಿ ಮಟ್ಟ ಹುರ್ಕೋಬೇಕು. ಮತ್ತು ವೈಟ್ ಕಲರ್ಲಿಂತ ಇವು ಸ್ವಲ್ಪ ಕಲರ್ ಚೇಂಜ್ ಆಕ್ಕವು. ಈ ಥರ ಆದ್ಮ್ಯಾಗ ಈಗ ಇದನ್ನು ಆರಿಸ್ಕೊಂಡು ಸೈಡಿಗೆ ಇಟ್ಕೊಂಡು ಇನ್ನೊಂದು ಪಾತ್ರೆ ಒಳಗೆ ಒಂದಿಷ್ಟು ಹಸಿಮೆಣ್ಸಿನ್ಕಾಯಿನ ಹುರ್ಕೋಬೇಕು ಅಷ್ಟು. ಈಗ ನಮ್ಮ ಹಸಿಮೆಣ್ಸಿನ್ಕಾಯಿನೂ ಹುರಿದು ಬಂದವು. ಈಗ ಇವನ್ನ ಒಂದು ಪ್ಲೇಟಿಗೆ ತಕ್ಕೊಂಡು ಈಗ ಅದ ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಜೀರಿಗೆ ಮತ್ತು ಉಳ್ಳಾಗಡ್ಡಿ ಹಾಕ್ಕೊಂಡು ಕರೆಕ್ಟಾಗಿ ಫ್ರೈ ಮಾಡ್ಕೋಬೇಕು. ಇಲ್ಲಿ ಉಳ್ಳಾಗಡ್ಡಿ ನೀವು ಮಿಕ್ಸಿ ಹಾಕೋಬೇಕು ಮುಂದೆ, ಅದ್ರ ಸಂಬಂಧ ನೀವು ಸಣ್ಣಗೆ ಹೆಚ್ಕೋಬೇಕು ಅನ್ನೋದೇನಿಲ್ಲ. ಮೀಡಿಯಮ್ ಸೈಜ್ ಹೆಚ್ಕೊಂಡು ಕೆಲಸ ಅವನ್ನ ಕರೆಕ್ಟಾಗಿ ಹುರ್ಕೋಬೇಕು. ಅಷ್ಟು ಉಳ್ಳಾಗಡ್ಡಿ ಅಷ್ಟು ಕಲರ್ ಚೇಂಜ್ ಆಗ್ಬೇಕು, ಅಲ್ಲಿ ಮಟ್ಟ ಹುರ್ಕೋರಿ. ಇಲ್ಲಿ ನೋಡ್ರಿ, ಈಗ ನಮ್ಮ ಉಳ್ಳಾಗಡ್ಡಿನೂ ಫ್ರೈ ಆಗ್ಯಾವು. ಈಗ ಅಷ್ಟು ಹುರಿದಿದ್ದ ಐಟಮ್ಸ್ ಒಂದು ಜಾರಿಗೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಮತ್ತು ಮ್ಯಾಗ ಸ್ವಲ್ಪ ಲಿಂಬೆ ಹಣ್ಣು ಹಿಂಡಿ ಕ್ಯಾಸ ಅದಕ್ಕೆ ಒಂದು ಹಾಫ್ ಟೀ ಸ್ಪೂನ್ ಆಗೋಷ್ಟು ಅರ್ಶಿನ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ಸ್ವಲ್ಪ ಮ್ಯಾಗ ಸಕ್ಕರೆ ಹಾಕ್ಕೊಳ್ಳೋಣ. ಅಂದ್ರೆ ಅದು ಉಪ್ಪು ಖಾರ ಹುಳಿ ಎಲ್ಲ ಹಾಕಿರ್ತೈತಲ್ಲ, ಕರೆಕ್ಟಾಗಿ ಮ್ಯಾನೇಜ್ ಆಗಲಿ ಸಂಬಂಧ ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ಅದಕ್ಕೆ ಮ್ಯಾಗ ನಾನು ಗುರೋಳ್ ಪುಡಿ ಹಾಕ್ಕೊಳಕತ್ತೀನಿ. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಕೆಲಸ ಅಷ್ಟು ಮಿಕ್ಸಿ ಮಾಡ್ಕೊಂಬರೋಣ. ನೋಡಿರಿ, ಈ ಥರ ಫೈನ್ ಪೇಸ್ಟ್ ಬರ್ಬೇಕದ. ಹಂಗೆ ಮಿಕ್ಸಿ ಹಾಕ್ಕೊಂಡು ಈಗ ಒಂದು ಕಡೆ ಒಂದು ದೊಡ್ಡ ಪಾತ್ರೆ ಒಳಗೆ ಹೆಚ್ಚಿಟ್ಕೊಂಡಿದ್ದ ಬದ್ನಿಕಾಯಿ ಅಷ್ಟು ಹುರ್ಕೊಳ್ಳೋಣ. ಇವು ಅಷ್ಟು ಕರೆಕ್ಟಾಗಿ ಬೆಂದಿರ್ಬೇಕು ಹುರಿ ಟೈಮ್ನಾಗ, ಹಂಗೆ ಅಷ್ಟು ಹುರ್ಕೊಳ್ಳೋಣ. ಇಲ್ಲಿ ನೋಡ್ರಿ, ಈಗ ಈ ಥರ ಕಲರ್ ಬರ್ಬೇಕು ಅದು ಮ್ಯಾಗ ಅಷ್ಟು. ಆ ಥರ ಆದ್ಮ್ಯಾಗ ಇವನ್ನ ಆಫ್ ಮಾಡ್ಕೊಂಡು ಆಗೇಲೆ ಏನು ಅದು ಪೇಸ್ಟ್ ನಾವು ಅಷ್ಟು ರುಬ್ಬಿಟ್ಕೊಂಡಿದ್ವಲ್ಲ ಅದನ್ನು ತೊಗೊಂಡು ಈಗ ಒಳಗೆ ಬದ್ನಿಕಾಯ್ದು ಒಳಗೆ ಫಿಲ್ಲಿಂಗ್ ಮಾಡೋಣ. ಇವು ಬದ್ನಿಕಾಯಿ ಸುಡು ಸುಡು ಇದ್ದಾಗ ಮಾಡ್ಬೇಕು.
ಇಲ್ಲಿ ನೋಡ್ರಿ, ಈ ಥರ ಅಷ್ಟು ಫಿಲ್ಲಿಂಗ್ ಮಾಡಿ ಕ್ಯಾಸ ಇಟ್ಕೋಬೇಕು. ಈಗ ಇದೇ ಥರ ಅಷ್ಟು ಬದ್ನೆಕಾಯಿಗೂ ನಾ ಫಿಲ್ಲಿಂಗ್ ಮಾಡ್ಕೊಂಡೀನಿ. ಮಾಡ್ಕೊಂಡಾದ್ಮ್ಯಾಗ ಉಳ್ದಿದ್ದು ಏನು ಪೇಸ್ಟ್ ಇರ್ತೈತಲ್ಲ, ಅದನ್ನು ಅಷ್ಟು ಇದ್ರ ಮ್ಯಾಗ ಸ್ಪ್ರೆಡ್ ಮಾಡ್ಕೊರಿ. ಅಷ್ಟು ಬದ್ನೆಕಾಯಿ ಮ್ಯಾಗ ಎಷ್ಟು ಉಳ್ದೈತಿ ಅಷ್ಟು ಹಾಕೋರಿ. ಯಾಕಂದ್ರೆ ಇದು ಲಾಸ್ಟಿಗೆ ಸ್ವಲ್ಪ ಗ್ರೇವಿ ಟೈಪು ಉಳಿತೈತಿ ತಳಗ, ಅದ್ರ ಸಂಬಂಧ ಯಾವುದು ವೇಸ್ಟ್ ಮಾಡಕ್ಕೆ ಹೋಗ್ಬೇಡ್ರಿ. ಅಷ್ಟು ಹಾಕ್ಕೊಂಡಾದ್ಮ್ಯಾಗ ಈಗ ಜಾರ್ನ್ಯಾಗ ನೀರು ಹಾಕಿ ಅಷ್ಟು ಆ ನೀರನ್ನ ಇದಕ್ಕೆ ಹಾಕ್ಕೊಳ್ಳೋನು. ಹಾಕ್ಕೊಂಡಾದ್ಮ್ಯಾಗ ಇದನ್ನು ಈಗ ಗ್ಯಾಸ್ ಮ್ಯಾಗ ಇಟ್ಟು ಕ್ಯಾಸ ಮೀಡಿಯಮ್ ಫ್ಲೇಮ್ದಾಗ ಇದನ್ನು ಅಷ್ಟು ಈಗ ಬೇಯಿಸ್ಕೊಳಕ್ಕೆ ಬಿಡೋನು. ಕರೆಕ್ಟಾಗಿ ಬೆಂದಿರ್ಬೇಕು ಇದು, ನೀರು ಅಷ್ಟು ಹೋಗಿ ತಳಗ ಗ್ರೇವಿ ಟೈಪ್ ಕುಂತಿರ್ಬೇಕದ. ಆ ಥರ ಇದನ್ನು ಅಷ್ಟು ನಾವು ಕುದಿಸ್ಕೋಬೇಕು ಅಲ್ಲಿ ಮಟನು. ಈಗ ಕುದಿಸ್ಕೊಂಡಾದ್ಮ್ಯಾಗ ಇಲ್ಲಿ ನೋಡ್ರಿ,
ನಮ್ಮ badanekayi ennegayi ಪಲ್ಯ ಈಗ ರೆಡಿ ಆಗೈತಿ.
ಈ ಥರ ನೀವು ಮನ್ಯಾಗ ಟ್ರೈ ಮಾಡ್ಕೊರಿ. ಹೆಂಗಾಗೈತಿ ಅಂತ ನನಗೆ ಕಮೆಂಟ್ ಮಾಡಿರಿ. ವಿಡಿಯೋ ಲೈಕ್ ಆದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.